ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಅದೃಷ್ಟವಂತ ಮಹಿಳೆಯ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಳೆಯ ನಂಬಿಕೆಗಳು ಮತ್ತು ವಿವಿಧ ಸಂಸ್ಕೃತಿಗಳ ಪ್ರಕಾರ ಅದೃಷ್ಟವಂತ ಮಹಿಳೆಯರಿಗೆ ಕೆಲವೊಂದು ವಿಶಿಷ್ಟ ಲಕ್ಷಣಗಳು ಇರುತ್ತವೆ ಎಂದು ಹೇಳಲಾಗುತ್ತದೆ. ಅವುಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಇವು ವೈಜ್ಞಾನಿಕ ಆಧಾರವಿಲ್ಲದಿದ್ದರೂ ಜನಪ್ರಿಯ ನಂಬಿಕೆಗಳ ಪ್ರಕಾರ ಕೆಲವು ಪ್ರಮುಖ ಲಕ್ಷಣಗಳು ಇಲ್ಲಿವೆ. ಮುಖದ ಹಾಗೂ ದೇಹದ ಲಕ್ಷಣಗಳು. ತೇಜಸ್ವಿ ಮುಖ, ಸದಾ ಹೊಳಪು ಹೊರುವ ಶೀತಳ ಹಾಗೂ ಆಕರ್ಷಕ ಮುಖವಂತಿಕೆ. ಉಜ್ವಲ ಕಣ್ಣುಗಳು. ಕಣ್ಣುಗಳು ತೇಜಸ್ಸಿನಿಂದ ತುಂಬಿರಬೇಕು. ದೊಡ್ಡ ಹಾಗೂ ಹಸಿವು ಸ್ನೇಹವಿರುವ ದೃಷ್ಟಿಯ ಅದೃಷ್ಟದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಲಂಬ ಮತ್ತು ಸಮರ್ಪಕ ಹೊಂದಾಣಿಕೆ ಇರುವ ಮೂಗು, ಇದು ಶ್ರೇಷ್ಠ ಭಾಗ್ಯವನ್ನು ತಂದುಕೊಡುತ್ತದೆ ಎಂದು ನಂಬಿಕೆ. ಕಮಲದಂತೆ ಕೆನ್ನೆಗಳು. ಸ್ವಾಭಾವಿಕವಾಗಿ ಕೆಂಪು ತೋರುವ ಕೆನ್ನೆಗಳು ಅದೃಷ್ಟದ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ದೇಹದ ಸೌಂದರ್ಯ ಹಾಗೂ ಅಂಗಲಕ್ಷಣಗಳು. ನುಣುಪಾದ ಸಮರ್ಪಕ ಉದ್ದದ ಬೆರಳುಗಳು, ಇದು ಶ್ರೀಮಂತಿಕೆಯ ಸಂಕೇತ. ಹಗುರ ಸಮತೋಲನವಾಗಿರುವ ಹೆಜ್ಜೆ ನಡಿಗೆ ಸೌಂದರ್ಯ ಹಾಗೂ ಅದೃಷ್ಟವನ್ನು ತರುವ ಲಕ್ಷಣ. ಶುದ್ಧ ಮತ್ತು ಕೊರಳಿನ ಸಮತೋಲನ ದೀರ್ಘ ಆಯುಷ್ಯು ಮತ್ತು ಶ್ರೇಷ್ಠ ಗೃಹಸ್ಥ ಜೀವನದ ಸೂಚನೆ. ವ್ಯಕ್ತಿತ್ವ ಮತ್ತು ಸ್ವಭಾವ. ಧೈರ್ಯ ಮತ್ತು ಆತ್ಮವಿಶ್ವಾಸವು. ತಾವು ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ದೃಢ ನಿಲುವು ಹೊಂದಿರುವ ಮಹಿಳೆಯರು ಅದೃಷ್ಟವನ್ನು ಆಕರ್ಷಿಸುತ್ತಾರೆ. ಸಹಾನುಭೂತಿ ಮತ್ತು ಕರುಣೆ. ಹೃದಯ ತುಂಬಿದ ಸಹಾಯ ಭಾವವುಳ್ಳವರು ಅದೃಷ್ಟವಂತರೆಂದು ಪರಿಗಣಿಸಲ್ಪಡುತ್ತಾರೆ. ಧನಲಾಭವನ್ನು ಆಕರ್ಷಿಸುವ ಶಕ್ತಿಯುಳ್ಳವರು. ಕೆಲವರು ತಮ್ಮ ಮಾತು, ವರ್ತನೆ, ಆಲೋಚನೆಗಳಿಂದಲೇ ಅದೃಷ್ಟವನ್ನು ಆಕರ್ಷಿಸುತ್ತಾರೆ. ಸಂಗಾತಿಗಳಿಗೆ ಶುಭವನ್ನು ತರುವವರು. ಅವರ ಸಾನ್ನಿಧ್ಯದಲ್ಲಿ ಇತರರಿಗೂ ಲಾಭವಾಗುವುದು. ಜೀವನ ಶೈಲಿ ಮತ್ತು ನೈತಿಕ ಮೌಲ್ಯಗಳು. ಸಹಜ ಧರ್ಮಭಕ್ತಿಯುಳ್ಳವರು. ಸದಾ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವವರು ಅದೃಷ್ಟವಂತರಾಗುತ್ತಾರೆ. ಮಾತಿನ ಮೆಲುಕು ಮತ್ತು ಸಂತುಷ್ಟಿಯ ಮನಸ್ಥಿತಿ. ವಚನ ಶುದ್ಧಿಯಾಗಿರುವ ಮತ್ತು ಸ್ವಲ್ಪದಲ್ಲೇ ತೃಪ್ತಿ ಪಡುವ ಗುಣವಿರುವವರು ಅದೃಷ್ಟವನ್ನು ತನ್ನತ್ತ ಸೆಳೆಯುತ್ತಾರೆ. ಇವು ಎಲ್ಲ ನಂಬಿಕೆಗಳ ಆಧಾರದ ಮೇಲೆ ಉಲ್ಲೇಖಿಸಲಾದ ಲಕ್ಷಣಗಳಾಗಿವೆ. ಪ್ರತಿಯೊಬ್ಬರೂ ತಮ್ಮ ಹೃದಯಪೂರ್ವಕ ಪರಿಶ್ರಮ, ಧೈರ್ಯ ಮತ್ತು ಸತ್ಕರ್ಮಗಳಿಂದಲೂ ಅದೃಷ್ಟವನ್ನು ತನ್ನತ್ತ ಸೆಳೆಯಬಹುದು. ಗೃಹಲಕ್ಷ್ಮಿ ಗುಣ. ಮನೆಗೆ ಶಾಂತಿ ಮತ್ತು ಸಂಪತ್ತು ತರಬಲ್ಲ ಶಕ್ತಿ ಇರುವ ಮಹಿಳೆಯರು ಅದೃಷ್ಟವಂತರು ಎಂದು ಪರಿಗಣಿಸಲಾಗುತ್ತದೆ. ಉಜ್ವಲ ಕಣ್ಣುಗಳು ವ್ಯಕ್ತಿಯ ಆಂತರಿಕ ಶಕ್ತಿ, ಆರೋಗ್ಯ ಮತ್ತು ಅದೃಷ್ಟವನ್ನು ಪ್ರತಿಬಿಂಬಿಸುತ್ತವೆ ಎಂದು ಹಲವಾರು ನಂಬಿಕೆಗಳಿವೆ. ಕಣ್ಣುಗಳು ಕೇವಲ ದರ್ಶನಕ್ಕೆ ನಮ್ಮ ಭಾವನೆಗಳನ್ನು ಮತ್ತು ಮನಸ್ಥಿತಿಯನ್ನು ವ್ಯಕ್ತಪಡಿಸುವ ಶಕ್ತಿಯನ್ನು ಹೊಂದಿವೆ. ದೊಡ್ಡ, ತೇಜಸ್ವಿ ಮತ್ತು ಸ್ನೇಹಪೂರ್ಣ ದೃಷ್ಟಿ ಹೊಂದಿರುವವರು ಹೆಚ್ಚು ಆಕರ್ಷಕ ಮತ್ತು ಅದೃಷ್ಟಶಾಲಿಗಳೆಂದು ಪರಿಗಣಿಸಲಾಗುತ್ತದೆ.
ಕಣ್ಣುಗಳು ಆರೋಗ್ಯವಾಗಿರಲು ಹಸಿರು ತರಕಾರಿಗಳು, ಪಾಲಕ್, ಮೆಂತ್ಯ ಸೊಪ್ಪು, ಬ್ರೋಕೊಲಿ ಮುಂತಾದವುಗಳು ಕಣ್ಣುಗಳಿಗೆ ಸೂಕ್ತ. ಸಾಕಷ್ಟು ನೀರು ಕುಡಿಯುವುದು ಕಣ್ಣುಗಳನ್ನು ತೇವಾಂಶದಿಂದ ತುಂಬಿರಿಸಿ ಹೊಳಪು ತರುತ್ತದೆ. ಇದರೊಂದಿಗೆ carrot, beetroot, tomato vitamin A ಸಮೃದ್ಧವಾಗಿರುವಂತಹ ಇದು ಕಣ್ಣಿನ ಆರೋಗ್ಯಕ್ಕೆ ಅತ್ಯುತ್ತಮ. ಬಾದಾಮಿ, ವಾಲ್ನಟ್ ಇವು ವಿಟಮಿನ್ ಇ ಒದಗಿಸಿ ಕಣ್ಣುಗಳ ತಾಜಾತನವನ್ನು ಕಾಪಾಡುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.